ಯಾಕಂದ್ರೆ ಅವ್ರು ಕೇಳಿದ್ದು ಸ್ಟಾರ್ಟಿಂಗಲ್ಲೇ ಎ ಸಿ ರೂಮಲ್ಲಿ ಇರುವಂತಹ ಮಹಾರಾಜರು ರೋಡಿಗೆ ಹೆಂಗ್ ಬರ್ತಾರೆ ಅನ್ನುವಂಥದ್ದು ಅರಮನೆ ಟೀಕೆ ಬಂದಿದೆ ಸರ್.
ಅಲ್ಲ, ಆಮೇಲೆ ಅದ್ರ ಜೊತೆಗೆ ಸರ್, ಅರಮನೆ ಮತ್ತೆ ಸಾರ್ವಜನಿಕರ ನಡುವೆ ಬಹಳ ಸಂಘರ್ಷ ಇದೆ.
ಬಿಟ್ ಬಿಟ್ ಹಾಂ,
ಮಹಾರಾಜರು ಬಂದು ಈಗ ಸಾರ್ವಜನಿಕವಾಗಿ ಮಾತಾಡ್ತಾರ ಅಂತ.
ಒಂದು ನಿಮಿಷ. ಮೊದಲೇ ಕ್ವೆಶನ್ನು, ಎ ಸಿ ರೂಮ್ ಬಿಟ್ಟು ಹೋಗೋದು ಏನು ಕಷ್ಟದ ವಿಷಯ ಅಲ್ಲ. ನಾನು ಅದು ಮಾಡೋದು ಮಾಡಬೇಕಾಗಿದೆ. ಸಾರ್ವಜನಿಕ ಸ್ಥಳಕ್ಕೆ ಬಂದಾಗ ಸಾರ್ವಜನಿಕ ಒಂದು ಜವಾಬ್ದಾರಿಗಳು ಏನೇನಿದೆ ಅದನ್ನ ಮಾಡಲೇಬೇಕು. ಅದರಲ್ಲಿ ಏನು ಎರಡು ಪ್ರಶ್ನೆನೂ ಇಲ್ಲ, ಮಾಡೇ ಮಾಡ್ತೀನಿ.
ಅಲ್ಲ, ಪ್ರಶ್ನೆ ಸರ್, ಎಲ್ಲ ಎಲ್ಲಗಳನ್ನು ಸಮಸ್ಯೆಗಳು ಏನೇ ಎಲ್ಲ ತಿಳ್ಕೊಂಡೇ ಬರ್ತಾ ಇರಾ ಅಥವಾ ಒಂದು ಅವಕಾಶ ಸಿಕ್ತು ಅಂತ ಬರ್ತಾ ಇರಾ?
ಹಾಂ, ಹೌದು, ಅದು ಯಾವಾಗಲೂ ತಿಳ್ಕೊಂಡೇ ಬಂದಿರೋದು. ಸುಮ್ಮನೆ ಇದು ಇದೆ ಅವಕಾಶ ಇದೆ ಅಂತ ನಾನು ಸುಮ್ಮನೆ ಬರ್ತಾ ಇಲ್ಲ.
ನಿಮಿಷ ಒಂದ್ ನಿಮಿಷ ಮಾದೇಶ್ ಒಂದೇ ನಿಮಿಷ ಏನೋ ಹೇಳ್ತಾ ಇದ್ದಾರೆ.
ಇದು ಭಾಳ ಯೋಚನೆ ಮಾಡಿ ಮುಂದುವರಿ ಮುಂದೆ ಮುಂದೆ ಬರ್ತಾ ಇರೋದು. ಮತ್ತು ಅದು ನಿಮ್ಮ ಎರಡನೇ ಪ್ರಶ್ನೆಗೂ ಕೂಡ, ಅದು ಕಾನೂನು ಚೌಕಟ್ಟಲ್ಲಿ ಏನೇನು ಸಮಸ್ಯೆಗಳಿದೆ ಅದು ಮುಂದುವರಿತಾ ಹೋಗುತ್ತೆ. ಅದು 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 ಯಾವ ರೀತಿ ನ್ಯಾಯಾಲಯದಲ್ಲಿ ಆದೇಶ ಬರುತ್ತೆ ಅದು ನಾವು ನಿರ್ಧಾರ ನಿರ್ಧಾರಿತವಾಗಿ ಮುಂದುವರಿತೀವಿ.
ಸರ್, ಒಂದು ವರ್ಷದಿಂದ ರಾಜಕೀಯಕ್ಕೆ ಬರಕ್ಕೆ ಆ, ಮ- ಪ್ರೇರೇಪಣೆ.
ನಾವು ಸಿದ್ಧರಾಗಿರ್ಬೇಕು ಯಾವಾಗಲೂ. ಅದೇ ರೀತಿ ಇವಾಗ ರಾಜಕೀಯ ಮೂಲಕನೇ ಇವಾಗ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕಾಗಿದೆ. ಅದು ಕಷ್ಟ ಅಂತ ಹೇಳಿ ನಾವು ಭಾಗವಹಿಸಲ್ಲ ಅಂತ ಹೇಳೋದು ನನ್ನ ಪ್ರಕಾರ ತಪ್ಪು. ಕಷ್ಟ ಇದ್ರೂ ಕೂಡ ನಾವು ಅದರಲ್ಲಿ ಆ ಕ್ಷೇತ್ರಕ್ಕೆ ಬಂದು ಎಲ್ಲರ ಜೊತೆಗೆ ತಗೊಂಡು ಒಂದು ಒಗ್ಗಟ್ಟಿನಲ್ಲಿ ಎಲ್ಲ ಹೋಗಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಿ ಒಂದು ನಿಜವಾದ ಅಭಿವೃದ್ಧಿಯನ್ನು ತರೋದು ನನಗೆ ಸೂಕ್ತ ಅಂತ ಅನ್ಸುತ್ತೆ.
ಇದು wrightnews.